ಸದುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ಒಂದು ಭಾಗ. ನಮ್ಮ ಪಕ್ಷ ಇವತ್ತು ಈ ಪಕ್ಷ ಉಳಿದು ಬೆಳೆದಿದ್ರೆ ಈ ನಾಡಿನ ಜನತೆಗೋಸ್ಕರವಾಗಿ. ದೇವೇಗೌಡರು ಈಗ ವಿಷಯ ಮಾತಾಡ್ತಾ ಇದ್ರು, ಜನತಾದಳ ಅಂದರೆ ಒಂದು ಕುಟುಂಬಕ್ಕೆ ಸೀಮಿತವಾಗಿರ್ತಕ್ಕಂಥ ಪಕ್ಷ ಅಂತ ಹೇಳಿ. ಈಗ ಇಲ್ಲಿ ಯಾರೋ ನಮ್ಮ ಬಿಜಾಪುರದವರು, ವಿಜಯಪುರದವರು ಒಂದು ಲೆಟ್ರ್ ಕೊಟ್ಟರು ನನಗಿಲ್ಲಿ, ದ್ರಾಕ್ಷಿ ದಾಳಿಂಬ್ರೆ ಬೆಳೆ ಪರಿಸ್ಥಿತಿ ಏನಾಗಿದೆ, ಇವತ್ತೆಲ್ಲ ಬೆಳೆ ನಾಶ ಆಗಿ ಸಾಲಗಾರರಾಗಿದ್ದೇವೆ, ದಯವಿಟ್ಟು ನೀವು ಬಿಜಾಪುರಕ್ಕೆ ಬರಬೇಕು, ನಮ್ಮ ರೈತರ ಪರಿಸ್ಥಿತಿಗಳು ಏನಾಗಿದೆ ಅಂತಕ್ಕಂಥದ್ದನ್ನು ತಾವು ಖುದ್ದು ಹೊಲಗಳಿಗೆ ಭೇಟಿ ಕೊಟ್ಟು ನಮ್ಮ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡು ನಮ್ಮನ್ನು ಉಳಿಸಿ ಅಂತ ಹೇಳಿ ಒಂದು ಪತ್ರ ಕೊಟ್ರಿಲ್ಲಿ. ಯಾವ ಕಾರಣಕ್ಕೆ ಇಲ್ಲಿ ಬಂದು ನನ್ನ ಹತ್ರ ಪತ್ರ ಕೊಟ್ಟರು? ಬಹುಶಃ ಇವತ್ತು ನಮ್ಮ ಮನೆ ಹತ್ರ ಬೆಳಗ್ಗೆ ಭಾಳ ಜನ ಬಂದಿದ್ದೀರಿ, ನಿನ್ನೆನೋ ಒಂದು ಹೆಚ್ಚು ಕಡಿಮೆ ಒಂದು ಏಳ್ನೂರು ಎಂಟುನೂರು ಜನವೂ ಇದ್ರಿ. ನಾನು ಬೆಂಗಳೂರಿನಲ್ಲಿ ಇದ್ದಾಗ ನನ್ನ ಹತ್ರ ಬರ್ತಕ್ಕಂಥವ್ರು ಯಾವ ಶ್ರೀಮಂತರು ಬರಲ್ಲ. ಇವತ್ತು ನಾನು ಇಂಡಸ್ಟ್ರಿ ಮಿನಿಸ್ಟರ್ ಆಗಿರ್ಬೋದು, ಸ್ಟೀಲ್ ಮಿನಿಸ್ಟ್ರಿ ಇರ್ಬೋದು, ಸೂಟು ಬುಟ್ನವರು ಹುಡ್ಕೊಂಡು ಇಲ್ಲಿ ಬರಲ್ಲ ನನ್ನ ಜೆ ಪಿ ನಗರ್ ಮನೆಗೆ. ಜೆ ಪಿ ನಗರ್ ಮನೆಗೆ ಬರ್ತಕ್ಕಂಥದ್ದು ಎಲ್ಲ ಬಡವರು. ಬಹುಶಃ ನೀನು ಅಲ್ಲಿ ಬೆಳಗ್ಗೆ ಬಂದಿದ್ದೆ ಅಲ್ವಣ್ಣ, ನೀನು ರೆಡ್ ಶರ್ಟು ಟೀ ಶರ್ಟು, ಹುಷಾರಿಲ್ಲ ನಿನಗೆ, ನೀನೇ ತಾನೇ ಕಾಯಿಲೆ ಅಂತ ಬಂದಿದ್ದು. ನೋ ಇಂಡಸ್ಟ್ರಿ, ನೀನು ಇಂಡಸ್ಟ್ರಿ ಮಂಡ್ಯದನು, ಹಾಂ, ಓ ಇದಕ್ಕೆ ನಿನ್ನ ಸ್ಟಾರ್ಟಪ್ಗೆ ನಿನ್ ಥರನೇ ಇನ್ನೂ ಬೆಳಗ್ಗೆ ಬಂದಿದ್ದ, ನಿನ್ ಥರನೇ ಇದ್ದ. ಹದಿನಾರು ಲಕ್ಷ ರೂಪಾಯಿ ಆಸ್ಪತ್ರೆ ಬಿಲ್ ತಂದಿದ್ದಾನೆ. ನನ್ನ ಹತ್ರ ಬರೋರು ಈ ಥರ ಜನ. ಇದು ಕುಟುಂಬದ ಪಕ್ಷನ ಇದು. Siddaramaiah ನವರ ಮನೆ ಹತ್ರ, Dk shivakumar ಮನೆ ಹತ್ರ, ಇಲ್ಲ ಮತ್ತಿನ್ಯಾವುದಾದ್ರು ನಾಯಕರ ಮನೆ ಹತ್ರ ಆ ವರ್ಗದ ಜನ ಹೋಗಕ್ಕೆ ಸಾಧ್ಯವಾ? ಅವ್ರ ಕಷ್ಟ ಸುಖ ಕೇಳ್ತಕ್ಕಂಥದ್ದು ಅವರಲ್ಲಿ ಆ ಒಂದು ಹೃದಯ ವೈಶಾಲ್ಯತೆ ಇದೆಯಾ? ಇದು ದೇವೇಗೌಡರಿಗೆ ಹೇಳ್ತಾ ಇದ್ರಲ್ಲ, ಈ ಪಕ್ಷ ಕುಟುಂಬ ಅಂದರೆ ಈ ರಾಜ್ಯದ ಆರೂವರೆ ಏಳು ಕೋಟಿ ಜನತೆ ಏನಿದ್ದೀರಿ, ಏಳು ಕೋಟಿ ಜನತೆಯ ಕುಟುಂಬದ ಪಕ್ಷ ಇದು. ಚುನಾವಣೆಯಲ್ಲಿ ಗೆಲ್ಲಿ ಸೋಲ್ಲಿ ಜನಗಳ ಮಧ್ಯದಲ್ಲಿದ್ದೇವೆ. ಗೆದ್ದಾಗ ಹಿಗ್ಗಿಲ್ಲ, ಸೋತಾಗ ಕುಗ್ಗಿಲ್ಲ.
ಇವತ್ತಿಲ್ಲಿ ಕೋಲಾರದಿಂದ ಏನಾದರೂ ನಮ್ಮ ರೈತರೇನಾದರೂ ಬಂದಿದ್ದೀರಾ ಗೊತ್ತಿಲ್ಲ. ಶ್ರೀನಿವಾಸಪುರದವ್ರು ಇದ್ದೀರಾ, ಇಲ್ಲಿ ಮಾಲೂರಿನವ್ರು ಇದ್ದೀರಿ. ಶ್ರೀನಿವಾಸಪುರದಲ್ಲಿ ಕತೆ ಏನಾಗಿದೆ ಈಗ? ಮಾವಿನ ಪರಿಸ್ಥಿತಿ ಏನಾಗಿದೆ? ರಸ್ತೆಯಲ್ಲಿ ಚೆಲ್ತಾವ್ರೆ. ನಾನು ಎರಡು ಸಾವಿರದ ಹದಿನೆಂಟು ಇವರೇ ಬೆಂಬಲ ಕೊಟ್ಟಿದ್ದರಲ್ಲ ಈ ಮಹಾನುಭಾವರುಗಳೇ, ಐದು ವರ್ಷದ ಸರ್ಕಾರ ನಡ್ಸಕ್ಕೆ ನಿಮ್ಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಿ ಕರ್ಕೊಂಡೋಗಿ ಕಟ್ಕ ಕುರಿ ಕಟ್ ಮಾಡ್ದಂಗೆ ಕಟ್ ಮಾಡಕ್ಕೆ ಇಟ್ಕೊಂಡಿದಾರಲ್ಲ ನನ್ನ. ಮಾಡೋ ಪ್ರಶ್ನೆನೇ ಇಲ್ಲ ಬಿಡಿ. ಈ ರಾಜ್ಯದಿಂದ ಅವ್ರನ್ನ ಸಂಪೂರ್ಣ ಸಂಪೂರ್ಣ ಮನೆಗೆ ಕಳಿಸೋವರಿಗೆ ನಿಮ್ಮ ಜೊತೆ ದುಡಿಮೆ ಮಾಡಿದ್ದಕ್ಕೆ ಇನ್ನೂ ಭಗವಂತ ನನಗೆ ಆಯುಷ್ ಕೊಟ್ಟಿದ್ದಾನೆ. ಅವತ್ತು ಇದೇ ಕೋಲಾರದಲ್ಲಿ ಮಾವು ಬೆಳೆನ ಕೊಂಡ್ಕೊಳ್ಳೋರು ದಿಕ್ಕಿರಲಿಲ್ಲ. ಯಾಕೆಂದರೆ ಚಿತ್ತೂರಿನಲ್ಲಿದ್ದಂಥ ಫುಡ್ ಪ್ರೊಸೆಸಿಂಗ್ ಯೂನಿಟ್ಟು, ಪೂನಾದಲ್ಲಿದ್ದಂಥ ಫುಡ್ ಪ್ರೊಸೆಸಿಂಗ್ ಯೂನಿಟ್ನಲ್ಲಿ ನಮ್ಮ ಕರ್ನಾಟಕದ ರೈತರ ಮಾವನ್ನು ಕೊಂಡ್ಕೊಳ್ಳಿಕ್ಕೆ ತಯಾರಾಗಲಿಲ್ಲ. ಒಂದು ಕ್ಷಣ ನಾನು ಯೋಚನೆ ಮಾಡಲಿಲ್ಲ ಅವತ್ತು. ವೇದಿಕೆ ಮುಖಾಂತರ, ನನ್ನ ಮಾಧ್ಯಮದ ಸ್ನೇಹಿತರ ಮುಖಾಂತರ ನಾಡಿನ ರೈತ ಬಂಧುಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ. ತಕ್ಷಣ ಘೋಷಣೆ ಮಾಡಿದೆ, ನನ್ನ ರೈತರು ನೀವು ಬೆಳೆದಂಥ ಬೆಳೆ ಬೀದಿಲಿ ಹಾಕಬೇಡಿ, ನಿಮಗೆ ಎಲ್ಲ ರೀತಿಯ ಬೆಂಬಲ ಬೆಲೆಯನ್ನು ಪರಿಹಾರ ಕೊಡ್ತಕ್ಕಂಥದ್ದು ನನ್ನ ಸರ್ಕಾರದ ಕರ್ತವ್ಯ ಅಂತ ಹೇಳಿ ಮೊದಲನೇ ಕಂತು ಐದು ಕೋಟಿ ಹಣ ಬಿಡುಗಡೆ ಮಾಡಿದೆ. ರೈತರು ಸಾಲ ಮನ್ನಾ ಮಾಡಿದ್ದು ಒಂದು ಕಡೆ ಇಡಿ. ಈಗೇನು ಮಾಡವ್ರೆ ನಮ್ಮ ಮಾಜಿ ನಮ್ಮ ಮುಖ್ಯಮಂತ್ರಿಗಳು? ಮೊನ್ನೆ ದಿನ ಕೇಂದ್ರದ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರಿಗೆ ಪತ್ರ ಬರೆದವ್ರೆ. ಥರ ಹನ್ನೆರಡು ಸಾವಿರ ಇದ್ದಂಥ ಮಾವಿನ ಬೆಲೆ ನಾಲ್ಕು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಇಳಿದೋಗಿದೆ, ಎಮ್ ಎಸ್ ಪಿ ದರದಲ್ಲಿ ನಮ್ಮ ರೈತರಿಗೆ ಬೆಂಬಲ ಬೆಲೆ ಕೊಡಿ ಅಂತ ಹೇಳಿ ಪತ್ರ ಬರೆದವ್ರೆ ನಮ್ಮ ಮುಖ್ಯಮಂತ್ರಿಗಳು.